ಹಾಕಿದರೀಗ ನಮ್ಮ ಅಕ್ಕನ ಗಮ್ಮ ಕುಂಬಿಸಿದರು ಈಗ ಜೋ ಜೋ. ಕಸ್ತೂರಿ ಗಂಧನೆ ಪೂಸಿದರೀಗ, ಪುತ್ತಕ್ಕಿ ಉಡಿಗಳ ತುಂಬಿದರೀಗ, ಮುದ್ದಿನ ಗೊಂಬೆಯ ಹಾಕಿದರೀಗ, ನಮ್ಮ ಅಕ್ಕನ ಗಮ್ಮ ಕುಂಬಿಸಿದರು ಈಗ ಜೋ ಜೋ.
ಜೋ ಜೋ ಎನ್ನ ಟೋಪಿಯ ಕಂದ ಜೋ ಜೋ.
ಒಕ್ಕಂತಿ ಒಕ್ಕತ್ತಿ ಬಾನಿಯ ಗೊತ್ತ, ಅವನಿಯ ಮಡತೇರು ನಡತೈತೆ ಗೊತ್ತ, ಘನವಾದ ಪೆರಗಲ್ಲು ಬಾಯೊಳಗೆ ಗೊತ್ತ. ಆಗ ಸಿದ್ಧಲಿಂಗೇಶ್ವರ ಹುಟ್ಟಿದನು ಈಗ ಜೋ ಜೋ.
ಜೋ ಜೋ ಎನ್ನ ಟೋಪಿಯ ಕಂದ ಜೋ ಜೋ.
ಹುಡುಗರು ಬನ್ನಿಯ ತನ್ನಿರಿ ಈಗ, ಮಕ್ಕಳ ಹೊರಗ ಒಯ್ಯನ ಬನ್ನಿ, ನಾಲ್ಕು ಮಂದಿ ಕೂಡಿ ಹಾಕಿರಿ ಈಗ, ಖುಷಿನ ತೊಳೆದು ತೊಟ್ಟಲಕ್ಕಾಕಿರಿ ಜೋ ಜೋ.
ಜೋ ಜೋ ಎನ್ನ ಟೋಪಿಯ ಕಂದ ಜೋ ಜೋ.
ಕೂಸಿಗೆ ಸಿದ್ದೇಶ್ವರನೆಂದು ಹೆಸರಿಡಲು ಬನ್ನಿ ಜೋ ಜೋ.
ಜೋ ಜೋ ಎನ್ನ ಟೋಪಿಯ ಕಂದ ಜೋ.
ಕನ್ನಡ ನಾಡಿನ ಪುಣ್ಯದ ಸಿರಿಯೇ, ರನ್ನದ ತೇಜವ ನಾಂತಿರುವ ದೊರೆಯೇ, ಎನ್ನಪ್ಪ ನಂದೂರ ಸ್ವಾಮಿಯ ದೊರೆಯೇ, ನಿನ್ನ ಹೆಸರಿಟ್ಟು ಕರೆದೇವು ಶಾಂತೇಶ ದೊರೆಯೇ ಜೋ ಜೋ.
ಜೋ ಜೋ ಎನ್ನ ಟೋಪಿಯ ಕಂದ ಜೋ ಜೋ.
ತಾಯಿ ಲಿಂಗಮ್ಮನ ಬೈಕೆಯ ಕಂದ, ಮಾಯವ ಕಳೆದಿರುವ ಮಾದೇವನಂದ, ಕಾಯ ಜಾರಿ ತಾನು ಮಗುವಾಗಿ ಬಂದ, ದೇವಾ ಶಿವಯೋಗಿ ಶರಣರ ಹೊಟ್ಟಿಲಿ ಬಂದ ಜೋ ಜೋ.
ಜೋ ಜೋ ಎನ್ನ ಟೋಪಿಯ ಕಂದ ಜೋ ಜೋ.
ಕನ್ನಡ ನಾಡಿನ ಪುಣ್ಯದ ಸಿರಿಯೇ, ರನ್ನದ ತೇಜವ ನಾಂತಿರುವ ದೊರೆಯೇ, ಎನ್ನಪ್ಪ ನಂದೂರ ಸ್ವಾಮಿಯ ಮರಿಯೇ, ನಿನ್ನ ಹೆಸರಿಟ್ಟು ಕರೆದೇವು ಶಾಂತೇಶ ದೊರೆಯೇ ಜೋ ಜೋ.
ಜೋ ಜೋ ಎನ್ನ ಟೋಪಿಯ ಕಂದ ಜೋ ಜೋ.
ಹರನಾಗಿ ಬಾಳಪ್ಪ ಹರಕೆಯ ಕೊಡುವೆ, ಮರವೆಯ ಕಳೆಯಪ್ಪ ರಾಚೋಟಿ ಮರಿಯೇ, ನಿನಗೆ ಕರಮುಗಿದು ಬೇಡುವೆ ಕಾರುಣ್ಯ ನಿಧಿಯೇ ಜೋ ಜೋ.
ಜೋ ಜೋ ಎನ್ನ ಟೋಪಿಯ ಕಂದ ಜೋ ಜೋ.
ಕನ್ನಡ ನಾಡಿನ ಪುಣ್ಯದ ಸಿರಿಯೇ, ರನ್ನದ ತೇಜವ ನಾಂತಿರುವ ದೊರೆಯೇ, ಎನ್ನಪ್ಪ ನಂದೂರ ಸ್ವಾಮಿಯ ಮರಿಯೇ, ನಿನ್ನ ಹೆಸರಿಟ್ಟು ಕರೆದೇವು ಶಾಂತೇಶ ದೊರೆಯೇ ಜೋ ಜೋ.
ಜೋ ಜೋ ಎನ್ನ ಟೋಪಿಯ ಕಂದ ಜೋ
ಹರನಾಗಿ ಬಾಳಪ್ಪ ಹರಕೆಯ ಕೊಡುವೆ, ಮರವೆಯ ಕಳೆಯಪ್ಪ ರಾಚೋಟಿ ಮರಿ, ನಿನಗೆ ಕರ ಮುಗಿದು ಬೇಡುವೆ ಕಾರುಣ್ಯ ನಿಧಿಯೇ ಜೋ ಜೋ.
ಜೋ ಜೋ ಎನ್ನ ಜೋಗಿಯ ಕಂದ ಜೋ.
ಸಿದ್ದೇಶ್ವರ ಕುಟುಕರು ಜೋ ಜೋ ಜೋ.
ಗುರುಗುವೆ ಗುರುಗುವೆ ಮಲಗೋ ಮುತ್ತೇಶ, ಆಗಮ ನಿಗಮಗಳಿಗೆ ಶತಕರ ಪ್ರಾಪೋಷ, ಭೋಗದ ಭವನಳಿಸಿ ಪಾಡಿ ಜೀವವ ಪಾಶ, ನಿಜ ರಾಗದಿಂದಲಿ ಸುತಕ್ಕೆ ಸೂಡಿಯ ವಾಸ ಜೋ ಜೋ. ಪತಿವ್ರತೆ ರಾಧಿಸುವ ಸೂಡಿಯ ಪುರದಿ ಪತಿವಂತರಾದ ಸತಿಪತಿಗಳು ಮನಹರ್ಷದಿಂದಲೇ ಶಿವನ ಸೇವೆಯೋಳು ನಿತ್ಯ ವ್ರತವನ್ನಾಚರಿಸುತ್ತ ಪರಮಾತ್ಮದೋಳು ಜೋ ಜೋ. ಶಿವಲಿಂಗಪ್ಪನೆಂಬ ಸತ್ಯ ಶರಣನು ಭವ ಎಂಬ ಶರದಿ ವಾಕ್ಯವಿಲ್ಲದವನು, ತಾವರೆ ಎಲೆ ಮೇಲಿನ ಉದಕದಂತವನು. ಅವನು ಅವಕಾಲದಿ ಬಿಡದೆ ಶಾಸ್ತ್ರೋದಿತವನು ಜೋ ಜೋ. ಪತಿವ್ರತೆ ಶಿವಲಿಂಗವಾತಿ ಹರ್ಷದಿಂದ ಪತಿ ಸೇವೆ ಮಾಡುವಳು ಪರಮಾತ್ಮನೆಂದು, ಅತಿಥಿಗಳು ಬಂದರೆ ಆಗುವಳಾನಂದ, ಶಿವನ ಕಥೆಗಳನ್ನು ಕೇಳುವಳು ಪತಿಯ ಕಡೆಯಿಂದ ಜೋ ಜೋ.
ಜೋ ಜೋ ಎನ್ನ ಜೋಗಿಯ ಕಂದ ಜೋ ಜೋ.
ಪತಿಗಳಿಬ್ಬರು ಶಾಸ್ತ್ರ ಗೊತ್ತಿರಲು ಗತಿಯಿಲ್ಲದ ಪುತ್ರ ಹೀನರಿವೆನ್ನಲು, ಪತಿವ್ರತ ಸಂಪೂರ್ಣ ಅರ್ಥ ಕೇಳಲು ಅಯ್ಯೋ ಪುತ್ರರಿಲ್ಲದ ಭಾಗ್ಯ ವ್ಯರ್ಥವೆಂದು ಸವಿದಳು ಜೋ ಜೋ.
ಯವ್ವ ಕೆಳಗೆ ಕುಂದ್ರವ್ವ, ಬೇಯವ್ವ
ಜೋ ಎನ್ನ ಜೋಗಿಯ ಕಂದ ಜೋ ಜೋ.
ಕೆಳಗೆ ಕುಂದ್ರವ್ವ. ಹಾ, ಆರಾಮ್ ಕುಂದ್ರವ್ವ, ಸೀದಾ ಕುಂದ್ರ, ಸೀದಾ ಕುಂದ್ರ, ಆರಾಮ್ ಕುಂದ್ರವ್ವ.
ಹರಿಮೂರು ದಿವಸಕ್ಕೆ ಹೆಸರಿಡಬೇಕೆಂದು ಮಧುಕದಿ ಶೋಭಿಸಿದರು ಸ್ತ್ರೀಯರ ಕರೆತಂದು, ಹೊನ್ನ ಬೈಡಿ ವರದಿಂದ ಹುಟ್ಟಿದನೆಂದು.
ಹಾ,
ಆಗ ಜಗಮೆಯರು ಹೆಸರಿಟ್ಟರು ಮುತ್ತೇಶನೆಂದು ಜೋ ಜೋ. ಮಲಗಯ್ಯ ಮಲಗಯ್ಯ ಮಹಾಮುತ್ತಂಕಾರ, ಗುರುಕೃಪೆ ತೊಟ್ಟಿಲ ಪ್ರೀತಿಯ ಸಂಹಾರ, ಭೋಗವ
ಹಾಡ್ರಿ ಹಾಡ್ರಿ ಹಾಡ್ರಿ.
ಸಂಸಾರ, ಪಾಡಿ ಶಿವನ ಕೂಡಿದ ಶ್ರೇಷ್ಠ ಪುತ್ರ ಜೋ ಜೋ.
ಹಾಡ್ರಿ ಹಾಡ್ರಿ ನೀವು.
ರತ್ನಾದಿ ಕೆತ್ತಿದ ತಂದೆ ತೊಟ್ಟಿಲ ಸುತ್ತೆಲ್ಲ ಹತ್ತಿರುವೆ ಮುತ್ತಿನ ಗೊಂಚಲ, ಒತ್ತೆ ಕೂಡಿಸಿದ ವಜ್ರದ ಸಾರ. ಮುಕ್ತ ಮತ್ತೆ ಹೊಚ್ಚುವೆ ನಿನಗೆ ಹೂವಿನ ಶಾಲ ಜೋ ಜೋ. ರತ್ನಾದಿ ಕೆತ್ತಿದ ತಂದೆ ತೊಟ್ಟಿಲ ಸುತ್ತೆಲ್ಲ ಹತ್ತಿರುವೆ ಮುತ್ತಿನ ಗೊಂಚಲ, ಒತ್ತೆ ಕೂಡಿಸಿದ ವಜ್ರದ ಸಾರ. ಮುಕ್ತ ಮತ್ತೆ ನಿನಗೆ ಹೊಚ್ಚುವೆ ಹೂವಿನ ಶಾಲ ಜೋ ಜೋ. ಕೊರಳಲ್ಲಿ ಹಾಕುವೆ ಪದಕದ ಸಾರ, ಬೆರಳಿನಲ್ಲಿಡಿಸುವೆ ಹರಳಿ ನುಂಗುರ, ಕರುಣಾದಿ ತಂದಿನಿ ಕರಿಮಲ್ಲಿಗೆ ಹಾರ. ನಿನ್ನ ಮುಖ ನೋಡಿ ನಾಚಿದರು ಸೂರ್ಯ ಚಂದ್ರಮ ಜೋ ಜೋ. ಕೆಂಪಾಗಿ ಕಣಿಯಂತೆ ನಾಶಿಕದ ಬಾನ, ಕೆಂಪಾದ ಕಾದಿರುವ ಇಂಪಾದ ಹಾಲ, ತಂಪಾದ ತಂಗಾಳಿ ಬೀಸುವೆ ಮೇಲ. ಮುಕ್ತ ಪಂಪಾಧೀಶನ ಕೂಡ ಮಲಗೋ ವಿಶಾಲ ಜೋ ಜೋ. ಕಾಮ ಕ್ರೋಧಗಳೆಂಬ ಕೋಣಗಳ ಕಡದಿ, ನೇಮಾದಿ ಸಾಧನವ ನಾಲ್ಕನ್ನು ಹಿಡದಿ, ಸೋಹಂ ಎನ್ನುವ ಸರ್ಪನ್ನು ತುಳದಿ, ಆತ್ಮನಾತ್ಮ ಈಶ್ವರದು ಕಾಲವ ಕಳದಿ ಜೋ ಜೋ. ದೊರೆಯೋಳು ಮೆರೆಯುವ ಸೂಡಿಯ ಪುರದಿ, ಭರದಿಂದ ನಡೆಯುವುದು ಶಿವಗೋಷ್ಠಿ ಭರದಿ, ಪರಮ ಶಿವಯೋಗಿಯ ಮುಕ್ತನ ದಯದಿ. ನಿನ್ನ ಕರುಣಾದಿ ದಾಟಿದವು ಭವ ಎಂಬ ಶರದಿ ಜೋ ಜೋ. ಜೋ ಜೋ ಎನ್ನ ಜೋಗಿಯ ಕಂದ ಜೋ ಜೋ.
ಆ ಸುಕ್ಷೇತ್ರ ಚಳಕಾಪುರದೊಳಗ ಆಗಿನ ದಿನಮಾನದೊಳಗ ಯಾವ.
ರೀತಿಯಾಗಿ ತಾಯಂದ್ರಾಗಿರ್ಬೋದು, ಗುರು ಹಿರಿಯರಾಗಿರ್ಬೋದು, ಮತ್ತು ಅವರ ಮನೆಯ ಗುರುಗಳಾಗಿರುವಂತಹ ವೀರಭದ್ರ ಸ್ವಾಮಿಗಳು ಎಲ್ಲಾ ಕೂಡಿಕೊಂಡು ಆ ಹುಟ್ಟಿರುವಂತಹ ಗಂಡು ಮಗುವಿಗೆ ಸಿದ್ಧ ಅಂತ ನಾಮಕರಣ ಮಾಡ್ತಾರೆ. ಬಾಲ್ಯದ ಹೆಸರು ಸಿದ್ಧ. ಆ ನಂತರದೊಳಗೆ ಅವರು ವಿದ್ವತ್ವನ್ನ ಪಡ್ಕೊಂಡ ನಂತರದೊಳಗೆ ಸಿದ್ಧಾರೂಢರಾಗುತ್ತಾರೆ. ಈ ರೂಢದಿಂದ ಆ ರೂಢಕ್ಕೆ ಹೋಗುತ್ತಾರೆ. ಸಿದ್ಧ ಅನ್ನುವಂತ ನಾಮಕರಣವನ್ನು ಮಾಡಿದ್ರು. ಅಲ್ಲಿರುವಂತಹ ತಾಯಂದ್ರು ಬಹಳ ಸಂತಸ ಪಟ್ರು. ಅದೇ ರೀತಿಯ ವಾತಾವರಣ ಮತ್ತೆಲ್ಲಿ ನಿರ್ಮಾಣ ಆಗೈತಿ ಅಂದ್ರೆ ಅದು ಸುಕ್ಷೇತ್ರ ಜುಕ್ತಿಯ ಹಿರೇಮಠದೊಳಗೆ ನಿರ್ಮಾಣ ಆಗೈತಿ ಅಂದ್ರೆ ಆ ಮಾತು ಅಕ್ಷರಶಃ ತಪ್ಪಾಗಲಿಕ್ಕಿಲ್ಲ. ಅಲ್ಲಿ ಆಗಿನ ದಿನಮಾನದೊಳಗ ವೀರಭದ್ರ ಸ್ವಾಮಿಗಳಿದ್ರ, ಈಗಿನ ದಿನಮಾನದೊಳಗ ಜುಕ್ತಿಯ ಹಿರೇಮಠದೊಳಗ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯರ ಸಾನ್ನಿಧ್ಯದೊಳಗಾಗೈತಲ್ಲ. ಈ ಕಾರ್ಯಕ್ರಮಕ್ಕ ಇನ್ನೂ ಮೆರಗು ಬಂದಿರುವಂತದ್ದು ಅಂತ. ತಾವೆಲ್ಲಾರು ಏನು ಪುಣ್ಯಾತ್ಮರಿ. ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯರು ಅಂದ್ರ ಒಳ್ಳೆಯ ವಿದ್ವನ್ಮಣಿಗಳು. ಅವರ ದರ್ಶನ ಮಾಡಿಸಿದ್ರೆ ಸಾಕು ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳ ಜೀವನವೇ ಪಾವನವಾಗಿ ಹೋಗಿಬಿಡುತ್ತೆ. ಒಂದು ಸಾರಿ ನೀವು ಜುಕ್ತಿಯ ಹಿರೇಮಠಕ್ಕೆ ಬಂದು ನೀವು ಗದ್ದುಗೆಗೆ ಅಭಿಷೇಕ ಮಾಡಿಸೋದು ಬೇಡ, ಇಲ್ಲಿ ಬಿದ್ದಿರುವಂತಹ ಕಸ ಕಡ್ಡಿಯನ್ನ ಎತ್ತಿಟ್ರೆ ಸಾಕು, ಯಾರೋ ಉಂಡು ಬಿಟ್ಟಿರುವಂತಹ ಆ ತಟ್ಟೆಯನ್ನ ಆ ಎಲೆಯನ್ನ ಎತ್ತಿ ಹಾಕಿದ್ರೆ, ತಿಪ್ಪಿಗೆ ಹಾಕಿದ್ರೆ ಸಾಕು, ಆ ಪೂಜ್ಯರ ಆಶೀರ್ವಾದ ತಮಗಾಗುವಂಥದ್ದು ಅನ್ನುವಂಥ ಮಾತನ್ನ ಸರ್ವ ಶರಣ ತಂದೆ ತಾಯಿಗಳಿಗೂ ಕೂಡ ತಿಳಿಪಡಿಸುತ್ತಾ, ಕೊನೆಯದಾಗಿ ಇನ್ನೇನು ಬಹಳ ಟೈಮ್ ಇಲ್ಲ, ಹನ್ನೆರಡು ಗಂಟೆ ಮಟ್ಟ ಅಷ್ಟ ಪುರಾಣ ಮಾಡಿಬಿಡು, ಇನ್ನೆರಡು ತಾಸು ಅದಕ್ಕೆ ಹಾಗೇನಿಲ್ಲವ, ಸ್ವಲ್ಪ ತಿಳ್ಕೊಂಡು ಬಿಡೋಣ. ಏನು ಅಂದ್ರ ಈ ತೊಟ್ಟಿಲವನ್ನ ಯಾಕೆ ಕಟ್ಟುತ್ತಾರ? ಕಟ್ಟಿದ್ರು ಆ ತೊಟ್ಟಿಲಕ್ಕ ಎಷ್ಟು ಹಗ್ಗ? ನಾಲ್ಕು. ಮತ್ತ ಆ ತೊಟ್ಟಿಲನ್ನ ಹೂವಿನಿಂದ ಯಾಕೆ ಅಲಂಕಾರ ಮಾಡಿರ್ತಾರ? ಕುಂಭವನ್ನ ಯಾಕೆ ತುಂಬಿಟ್ಟಿರ್ತಾರ? ಯಾಕ್ರಿ ಯಾಕ್ರಿ? ಹೇ, ನಮ್ ಹಿರಿಯರೆಲ್ಲ ಮಾಡ್ಕೊಂತ ಬಂದಲ್ರಿ. ಹೇಳ್ರಿ ಹೇಳ್ರಿ. ನಮ್ದೇನದ? ಹಾ, ಅದಕ್ಕೆ ಒಂದ ದಿನ ಬರ್ಲಿ, ಮತ್ತೇನ್ರ ಜನ ಒಯ್ತಾರೆ. ಯಾಕ ನಾಲ್ಕು ಹಗ್ಗ ಕಟ್ಟಿರ್ತಾರ? ಯಾಕ ಅಂದ್ರ ತಿಳ್ಕೋಬೇಕು ತಾಯಿ. ತಿಳ್ಕೊಲಿಲ್ಲ ಅಂದ್ರೆ ಹೇಗಾಗತ್ತ ಅಂದ್ರ ಸ್ವಲ್ಪ ಲಕ್ಷ್ಯ ಕೊಟ್ಟು ಬಿಡ್ರಿ, ಭಾಳ ತನಕ ಏನಾಗಂಗಿಲ್ಲ. ತಿಳ್ಕೊಲಿಲ್ಲ ಅಂದ್ರೆ ಹೇಗಾಗತ್ತ ಅಂದ್ರ ಸೂಡಿ ಒಳಗ ಆಂಜನೇಯ ಸ್ವಾಮಿ ಗುಡಿ ಐತಿಲ್ರಿ, ಹನುಮಂತ ದೇವ್ರ ಗುಡಿ ಐತಲ್ರಿ. ಬಹಳ ಹಿಂದ ಒಂದ್ ಇಪ್ಪತ್ತು ವರ್ಷದಿಂದ ಒಬ್ಬ ಮೂರ ಮೂರು ಕೂಟಿದ್ದ, ನಲವತ್ತೆರಡು ವರ್ಷ ಇದ್ದು. ಅವ ಎಲ್ಲಿಗೆ ಬಂದ ಅಂದ್ರ ಸೂಡಿ ಹನುಮಪ್ಪನ ಗುಡಿಗೆ ನಮಸ್ಕಾರ ಮಾಡಕ್ ಬಂದಂತವ. ಅವ ಬರ್ಬೇಕಾದ್ರ ಎಂದೂ ದೋತ್ರ ಹುಟ್ಟಿದ್ದಿಲ್ಲ ಜೀವನದಾಗ. ನಲವತ್ತ್ ಮೂರು ವರ್ಷ ಮೂರ ಕೂಟ ಎಂದೂ ದೋತ್ರ ಹುಟ್ಟಿದ್ದಿಲ್ಲ. ಅವತ್ತು ಉಟ್ಕೊಂಡು ಬಂದಿದ್ದವ. ಹಂಗು ಹಿಂಗು ಕಷ್ಟ ಪಟ್ಕೊಂಡು ಅವತ್ತು ದೋತ್ರ ಉಟ್ಕೊಂಡು ಬಂದಿದ್ದ. ಅವ ಇರುದ ಮೂರು ಕೂಟ ಗಂಟಿ ಮ್ಯಾಗ ಐತಿ. ಅವ ಅಂದ, ಹಾಗ ನಮಸ್ಕಾರ ಮಾಡಿದ್ರ ಸೂಡಿ ಹನುಮಪ್ಪ ನನಗ ಆಶೀರ್ವಾದ ಮಾಡಂಗಿಲ್ಲ, ಮತ್ ಹ್ಯಾಗ ಮಾಡ್ಬೇಕು, ಗಂಟಿ ಹೊಡೆದ ನಮಸ್ಕಾರ ಮಾಡ್ಬೇಕು ಅಂತ ವಿಚಾರ ಮಾಡಿದ. ಅವ ಅದಾನ ಮೂರು ಕೂಟ, ಅವತ್ತ ದೋತ್ರ ಹುಟ್ಟಾನ. ಜಿಗದ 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 ಜಿಗಿಯುವಂತ ಅವಸರದೊಳಗ ಜಿಗಿಯುವಂತ ಬರದೊಳಗ ಏನ್ ಅವತ್ತ ದೋತ್ರ ಹುಟ್ಟಿದ್ನಲ್ಲ, ಕಚ್ಚಿ ಉಚ್ಚಿ ಬಿದ್ದ್ಬಿಡ್ತಂತವ. ಕಚ್ಚಿ ಉಚ್ಚಿ ಬಿದ್ದ್ಬಿಡ್ತು. ಕಚ್ಚಿ ಉಚ್ಚಿ ಬಿದ್ರು ಬಿಡ್ಲಿಲ್ಲವ. ಹಂಗು ಹಿಂಗು ಮಾಡಿ ಗಂಟಿ ಹೊಡೆದ್ನಂತ. ಗಂಟಿ ಹೊಡೆದ ನಮಸ್ಕಾರ ಮಾಡಿದ. ಹಿಂದೊಬ್ಬ ನನ್ನಂತ ಬಂದಿದ್ನಂತ. ಅವ ಅಂದ, ಸೂಡಿ ಹನುಮಪ್ಪಗ ನಮಸ್ಕಾರ ಮಾಡ್ಬೇಕಂದ್ರ ಕಚ್ಚಿ ಉಚ್ಚೆ ಗಂಟಿ ನಮಸ್ಕಾರ ಮಾಡ್ಬೇಕು, ಇದು ಇಲ್ಲಿನ ಪದ್ಧತಿ ಇದ್ದಂಗ ಐತಿ ಅಂತ ಹೇಳಿ. ಅದೇನ್ ಮಾಡ್ತು, ಗಟ್ಟಿ ಇದ್ದಿದ್ದು ಉಚ್ಚಿ ಗಂಟಿ ಹೊಡೆದ ನಮಸ್ಕಾರ ಮಾಡ್ತು. ರೈಟ್, ತಿಳ್ಕೊಳ್ಳಿಲ್ಲ ಅಂದ್ರೆ ಹೀಗಾಗ. ನಾಲ್ಕು ಹಗ್ಗಗಳು, ಆ ನಾಲ್ಕು ಹಗ್ಗಗಳು ತೊಟ್ಟಿಲದೊಳಗ ಮಲಗಿಕೊಂಡಿರುವಂತ ಮಗುವಿಗೆ ಏನು ಸಂದೇಶವನ್ನ ಕೊಡ್ತಾವ ಅಂದ್ರ, ಮಗು ನೀನು ಯಾವ ರೀತಿಯಾಗಿ ಜೀವನವನ್ನ ಮಾಡಬೇಕು ಹುಟ್ಟಿ ಬಂದ ಮೇಲೆ ಅಂದ್ರ ಧರ್ಮದಿಂದ. ಒಂದನೇದ್ದು ಧರ್ಮ, ಎರಡನೇದ್ದು ಅರ್ಥ, ಅರ್ಥ ಅಂದ್ರೆ ತಿಳಿದುಕೊಳ್ಳುವಂಥದ್ದು ಸಂಪತ್ತ, ಮೂರನೇದ್ದು ಕಾಮ ಅಂದ್ರೆ ಬಯಕೆ. ನಿನ್ನ ಬಯಕೆಗಳು ಹೇಗಿರಬೇಕು ಅಂದ್ರ ಸದಾಶಯದಿಂದ ಕೂಡಿರಬೇಕು. ಕೊನೆಯದಾಗಿರುವಂಥದ್ದ ಮೋಕ್ಷ. ಇವುಗಳಿಂದ ನೀನು ನಡ್ಕೊಂಡಿ ಅಂದ್ರೆ ಕೊನೆಯದಾಗಿ ನಿನಗೇನ್ ಸಿಗುತ್ತ ಅಂದ್ರ ಮೋಕ್ಷ ಸಿಗುತ್ತ ಅಂತ ಹೇಳಿ ಆ ಉದ್ದೇಶದ ಸಲುವಾಗಿ ನಾಲ್ಕು ಹಗ್ಗಗಳನ್ನ ಕಟ್ಟಿರ್ತಾರ. ಮತ್ತ ಅವ್ರು ಎಷ್ಟೇ ಶ್ರೀಮಂತರಾಗಿರ್ಲಿ ಬಡವರಾಗಿರ್ಲಿ ತೊಟ್ಟಲಕ್ಕ ಹೂವನ್ನ ಅಲಂಕಾರನ ಮಾಡಿರ್ತಾರ. ದೊಡ್ಡವರು ಬಹಳ ಮಾಡಿರ್ತಾರ, ಬಡವರು ಕಮ್ಮಿ ಮಾಡಿರ್ತಾರ. ಆದ್ರ ಒಟ್ಟ ತೊಟ್ಟಲ ಕಾರ್ಯಕ್ರಮಕ್ಕೆ ಹೂವ ತಂದಿರ್ತಾರೆ ಎಲ್ಲರೂ. ಯಾಕ ಆ ಹೂವಿನಿಂದ ತೊಟ್ಟಿಲವನ್ನ ಅಲಂಕಾರ ಮಾಡಿರ್ತಾರ ಅಂದ್ರ, ಆ ಹೂವ ತೊಟ್ಟಿಲದೊಳಗ ಮಲಗಿಕೊಂಡಿರುವಂತ ಮಗುವಿಗೆ ಹೇಳುತ್ತಂತ, ಮಗು ನೀನು ಹ್ಯಾಗ ಜೀವನ ಮಾಡಬೇಕು ಅಂದ್ರ ನನ್ನಂಗ ಜೀವನ ಮಾಡಬೇಕು ಅಂತೇಳಿ ಆ ಹೂವ ತೊಟ್ಟಿಲದೊಳಗ ಮಲಗಿಕೊಂಡಿರುವಂತ ಮಗುವಿಗೆ ಹೇಳುತ್ತಂತ. ಹೂವಿನ ಆಯಸ್ಸು ಕೇವಲ ಒಂದ ಒಂದು ದಿನ, ಇಪ್ಪತ್ನಾಲ್ಕು ತಾಸ. ಅದಕ್ಕ ಕವಿಗಳು ಬರೀತಾರ, ಓ ಮಲ್ಲಿಗೆ ನೀನು ಪಾಕಡ, ಕಣ್ಣು ಬಿಟ್ಟೆ ಬಡಬಡ, ಉದುರು ಬಿದ್ದೆ ಗಡಗಡ, ಒಂದು ದಿನದ ಜೀವನ ಆದರೂ ನೀನು ಪಾವನ, ನನ್ನ ಮನೆಯ ನಂದನ ಇದೋ ನನಗೆ ನಿನ್ನ ವಂದನ ಅಂತ ಬರೀತಾರ. ಆ ಹೂವಿನ ಬಗ್ಗೆ ಬಹಳ ಸುಂದರವಾಗಿ.
ಯಾಕ ಅಂದ್ರ ನಾನು ಆ ಹೂವ ಹೇಳುತ್ತ, ನಾನು ಎಲ್ಲರಿಗೂ ಬೇಕು, ನಾನು ಎಲ್ಲದಕ್ಕೂ ಬೇಕು, ಎಲ್ಲರಿಗೂ ಬೇಕು, ದೇವರ ಪೂಜೆಗೆ ಬೇಕು, ಸತ್ರ ಬೇಕು, ಮದುವೆಗೆ ಬೇಕು, ನಾಮಕರಣಕ್ಕೆ ಬೇಕು. ನನ್ನನ್ನ ದ್ವೇಷಿಸುವಂತವ್ರು ಈ ಭೂಮಿ ಮೇಲೆ ಒಬ್ಬರು ಇಲ್ಲ. ಯಾರು ಹೂವ ದ್ವೇಷ ಮಾಡ್ತಾರ? ಎಲ್ಲರಿಗೂ ಹೂವ ಬೇಕು. ಹಂಗ ಆ ಹೂವ ನನ್ನಂಗ ಜೀವನ ಮಾಡು, ನೀ ಎಷ್ಟು ದಿನ ಈ ಭೂಮಿ ಮೇಲೆ ಬದುಕಿ ಬಾಳ್ತಿ ಅನ್ನುವಂಥದ್ದು ಮುಖ್ಯವಲ್ಲ, ಬದುಕಿರುವಷ್ಟು ದಿನ ನೀನು ಎಷ್ಟು ಜನಕ್ಕೆ ಬೇಕಾಗಿ ನನ್ನನ್ನ ನೋಡಿ ನೀನು ಜೀವನವನ್ನ ಮಾಡು ಅಂತ ಹೇಳಿ ಆ ಹೂವ ಹೇಳುತ್ತ. ಆ ನಂತರದೊಳಗ ತೊಟ್ಟಿಲನ್ನ ತೂಗುತ್ತಾರೆ, ತೂಗುತ್ತಾ ಇರ್ತಾರೆ. ಮುತ್ತೈದೆಯರೆಲ್ಲ ಅಕ್ಕ ತಂಗಿಯರೆಲ್ಲ ಕೂಡಿ ತೊಟ್ಟಿಲ ತೂಗಿದ್ರು. ಯಾಕೆ ತೂಗುತ್ತಾರೆ ಅಂದ್ರ ಆ ತೂಗುದ್ರೊಳಗ ಒಂದು ಸಂದೇಶ, ಆ ದಂಡಿಗೆ ಹೋದಾಗ ಸುಖ, ಈ ದಂಡಿಗೆ ಬಂದಾಗ ದುಃಖ. ಜೀವನ ಆದ ಮ್ಯಾಗ ಸುಖಾನು ಇರುತ್ತ, ದುಃಖಾನು ಇರುತ್ತ. ಎಲ್ಲಿ ಯಾವಾಗ ತೊಟ್ಲ ನಿಂದಿರುತ್ತಲ್ಲ ಅವಾಗ ನೀನು ಈ ಭೂಮಿ ಮ್ಯಾಲ ಇಲ್ಲ ಅಂತ ತಿಳ್ಕೊಂಡು ಬಿಡಬೇಕು ಅಂತ. ಒಂದು ದಂಡಿಯೊಳಗ ಸುಖ ಇರುತ್ತ, ಒಂದು ದಂಡಿಯೊಳಗ ದುಃಖ ಇರುತ್ತ. ಇನ್ನ ಆ ಬಿಂದಿಗೆಯನ್ನ ಯಾಕೆ ತುಂಬಿಟ್ಟಾರ ಅಂದ್ರ, ಮಗು ಆ ಕುಂಭ ಹೇಳುತ್ತ, ತುಂಬಿರುವಂತ ಕುಂಭ, ಮಗು ನೀ ಹ್ಯಾಗ ಜೀವನ ಮಾಡಬೇಕು ಅಂದ್ರ ಹಡೆದ ತಂದೆ ತಾಯಿಯ ಹೊಟ್ಟೆಯನ್ನ ಉರಿಸಲಾರ್ದಂಗ, ಹಡೆದ ತಂದೆ ತಾಯಿಯ ಹೊಟ್ಟೆಯನ್ನ ಉರಿಸಲಾರ್ದಂಗ ಸದಾ ಕಾಲ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ನನ್ನಂಗ ತಣ್ಣೀರನ್ನ ಹ್ಯಾಗ ತುಂಬಿಕೊಂಡಿನಲ್ಲ, ಹಡೆದ ತಂದೆ ತಾಯಿಯ ಹೊಟ್ಟೆಯನ್ನ ತಣ್ಣಗೆ ಇರುವಂತ ಕೆಲಸ ಮಾಡಪ್ಪ. ಅದನ್ನ ಬಿಟ್ಟು ಉರಿಸುವಂತ ಕೆಲಸ ಮಾಡಕ್ ಹೋಗ್ಬೇಡ, ಉರಿಸಿದ್ರೆ ನಿನಗ ಉಪಯೋಗ ಆಗುವುದಿಲ್ಲ ಅನ್ನುವಂತಹ ಆ ಸಂದೇಶವನ್ನ ಆ ಕುಂಭ ಕೊಡುತ್ತಂತ. ಇನ್ನ ಇಷ್ಟೆಲ್ಲ ಆದ್ಮ್ಯಾಗ ಕೊನೆಯದಾಗಿ ಬರುವುದು, ಇಲ್ಲಿ ಯಾರು ಆರತಿ ಮಾಡಿದ್ರು ತಾಯರು ಅಕ್ಕ ತಂಗಿಯರು, ಆದ್ರ ಒಡಪಿಡ್ಲಿಲ್ಲ ಯಾರು ಒಡಪಿಡ್ಲಿ ಇರ್ಲಿಲ್ಲ. ಅಂದ್ರೆ ಪುರಾಣ ಹಂಗ ಇದು ಉದಾಹರಣೆ ಹೇಳ್ಕೊಡ್ತೇನೆ. ಹ್ಯಾಗಂದ್ರ ಬುದ್ಧಿ ಒಂದ ಒಂದ ಊರಿಗೆ ಪುರಾಣಕ್ಕೆ ಹೋಗಿದ್ದೇನೆ, ಅಪ್ಪವ್ರಿಗೆ ಹೇಳಕತ್ತೇನೆ. ಒಂದು ಊರಿಗೆ ಪುರಾಣಕ್ಕೆ ಹೋದಾಗ ಆ ಊರ ಹೆಸರು ಹೇಳಂಗಿಲ್ಲ, ಯಾಕೆ ಆ ಊರು ಬೀಗರು ಈ ಊರಾಗಿದ್ರೆ ದೊಡ್ಡ ಸಮಸ್ಯೆ, ಅದು ದೊಡ್ಡ ಸಮಸ್ಯೆ. ನಾವು ನೋಡು ಶಾಸ್ತ್ರಿ ನಿಮ್ಮ ಊರ ಬಗ್ಗೆ ಹಿಂಗೆ ಹೇಳಕತ್ತಾರ ಅಂತ ಫೋನ್ ಹಚ್ಚಿ ಹೇಳ್ತಾರೆ. ಹಿಂಗ ಪುರಾಣ ನಡೆದಿತ್ತು. ಒಬ್ಬ ಹೆಣ್ಮಗಳು ಬಂದು ಇಲ್ಲೇ ವೇದಿಕೆ ಮುಂದೆ, ಇದು ಜಾಗ ದೊಡ್ಡದೈತಿ, ಅಪ್ಪವ್ರ ಮಠ ದೊಡ್ಡದೈತಿ, ನಡಿತೈತಿ, ವೇದಿಕೆ ಮಗ್ಗಲ ಐತದು ತೊಟ್ಲ. ಆ ಹೆಣ್ಮಗಳು ಇಟ್ಟು ಹೊಂಟಿದ್ಲು, ಏ ಅಕ್ಕ ಹಾಗೆ ಇಟ್ಟು ಹೋಗ್ಬಾರ್ದು, ಒಂದಿಷ್ಟು ಮಾವನ ಹೆಸರು ಹೇಳು. ಹೇ, ಅವನ ಹೆಸರು ತಗೊಂಡು ಏನು ಮಾಡ್ತೀವಿ, ಮಾವನ ಹೆಸರು ಹೇಳ. ಅದು ಒಡಪಿಟ್ಟು ಹೇಳು ಅಂದಾಗ ಆ ಹೆಣ್ಮಗಳು ಗಂಡನ ಜೊತೆ ಗುದ್ದಾಡೇ ಬಂದಿಲ್ಲ ಪುರಾಣಕ್ಕೆ, ಜಗಳಾಡೇ ಬಂದಿತ್ತು. ಅವಾಗ ಒಡಪಿಟ್ಟು ಹೇಳ್ಬೇಕಲ್ಲ ನೀನು, ಹೇಳ್ತೀನಿ ಅಂತ ಹೇಳಕತ್ತೇವು. ಹ್ಯಾಗ ಅಮಾವಾಸ್ಯೆ ಕತ್ತಲಿ, ಬಿಳಿಜ್ವಾಳ ಬಿತ್ತಲಿ, ಇಷ್ಟೆಲ್ಲ ಆದ್ಮ್ಯಾಗು ನನ್ನ ಗಂಡನ ಹೆಸರು ಕೇಳ್ತಿಯಲ್ಲ, ನೀನ್ ಹೆಣ ಎತ್ತಲಿ ಅಂತ.
ಸಾವಾಸನ ಬ್ಯಾಡ ಅರೆ. ಆಮ್ಯಾಗ ಇನ್ನೊಬ್ಬ ಹೆಣ್ಮಗಳು ಬಂತು, ಬಂದ್ ಆರತಿ ತಾಟ್ ಹಿಡಿದು ಆ ಹೆಣ್ಮಗಳ ಮೈಯಾಗ ದೆವ್ವ ಬಂತು, ದೇವ್ರು ಬಂತು ಗೊತ್ತಾಗಲಿಲ್ಲ. ಏಕಾಏಕಿಯಾಗಿ ಟಕ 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 ತೈ ಅಂದ್ಲ ಆಕಿ. ಟಕ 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 ತೈ, ಕಿಸೆದಾಗ ಕೈ, ನನ್ನ ಗಂಡನ ಹೆಸರು ನೈ. ಒಬ್ಬವ ಬಂದ, ಹೇ ಬರೀ ಹೆಣ್ಮಕ್ಳಿಗೆ ಅಷ್ಟೇ ಹಿಡಿಸ್ತೀರಲ್ರಿ ಶಾಸ್ತ್ರಿಗಳು, ನಾನು ಹೇಳಾವಂದ. ನಾನು ಆರತಿ ಮಾಡವ, ನಾನು ಒಳಕಟ್ಟು ನನ್ನ ಹೆಂಡತಿ ಹೆಸರು ಹೇಳವ ಅಂದ. ಹೇಳಪ್ಪ ಅಂದೆ ನಾ. ಅವ ಅಂದ, ಶಾಸ್ತ್ರಿಗಳ ಧಾರವಾಡದ ಆ ಕಡೆ ಡೆಂಟಲ್ಲ, ಧಾರವಾಡದ ಆ ಕಡೆ ಡೆಂಟಲ್ಲ, ಧಾರವಾಡದ ಈ ಕಡೆ ಮೆಂಟಲ್ಲ, ನನ್ನ ಹೆಂಡತಿ ಬರ್ತಿ ಒಂದು ಕ್ವಿಂಟಲ್ ಅಂದ. ಆ ಹೆಣ್ಮಗಳು ಅಲ್ಲೇ ಕುಂತಿದ್ಲು. ಏ ನಾನು ಹೇಳಕ್ಕೆ ಬಂದಳು ಆರತಿ ಹಿಡ್ಕೊಂಡು. ಆಕೆ ಹೇಳಕತ್, ಗಂಡ ಹಂಗೆ ಹೇಳಿದ್ದಕ್ಕ ಈ ಹೆಣ್ಮಗಳು ಹಿಂಗೆ ಹೇಳಕತ್, ಬೆಕ್ಕ ಬಂತು ಹುಷ್ಯ, ಬೆಕ್ಕ ಬಂತು ಹುಷ್ಯ, ನನ್ನ ಗಂಡನ ಹೆಸರು ಬಸ್ಯ ಅಂದ್ಲ. ಅರೇ ಮತ್ತ ಅಂತಾರ ಯಾರ್ಯಾರ ತಪ್ಪು ತಿಳ್ಕೊಂಡಿರಪ್ಪು, ಇದು ಅವ್ರವ್ರಿಗೋಸ್ಕರ ತೋರಿಸ್ತೈತಿ. ಆಗ ಪುಣ್ಯಾತ್ಮರೇ, ಸಿದ್ಧಾರೂಢರ ಜನನವೇನೋ ಆಯ್ತು. ಸಿದ್ಧಾರೂಢರು ಆ, ಬಾಲ ಲೀಲೆಗಳನ್ನ ಮಾಡ್ತಾರ ಅವ್ರು. ಯಾವಾಗ ತೊಟ್ಟಿಲದೊಳಗಿದ್ದಾಗಲೇ ಅಖಂಡವಾಗಿರುವಂತಹ ಲೀಲೆಯನ್ನ ಮಾಡ್ತಾರ. ಸಿದ್ಧಾರೂಢರ ಲೀಲೆಯನ್ನ ಕೇಳಬೇಕು, ಬಹಳ ರೋಮಾಂಚನಕಾರಿಯಾಗಿರುವಂಥವು. ಅದರೊಳಗ ಹೇಳುವಂಥವ್ರು ನಮ್ಮ ಶೇಖರಯ್ಯ ಶಾಸ್ತ್ರಿಗಳು, ಅವರು ಒಳ್ಳೆ ಪಂಡಿತರದಾರ. ಆ ನಂತರದೊಳಗ ಇನ್ನೂ ವಿಶೇಷ ಅಂದ್ರ ಈ ವರ್ಷ ತಮಗ ತಮ್ಮ ಸೌಭಾಗ್ಯ ಅಂದ್ರ ಆ, ಗಾನ ಕೋಗಿಲೆ ಆಗಿರುವಂತ ಸುರೇಶಣ್ಣ ನೀರ್ಸಾಗರವರು ಆಗಲೇ ಒಂದು ಜೋಗುಳ ಪದ ಹಾಡಿದ್ರ ನೋಡ್ರಿ, ಲಕ್ಷ್ಯ ಐತೆ ಇಲ್ಲ ತಮಗ? ಹಾಲನ್ನು ಮಾರಿ ಬರುತ್ತೇನ, ಹಾಲ್ಗಡ್ಗ ನಿನಗ ತರುತ್ತೇನ. ಆ ಜೋಗುಳ ಪದವನ್ನ ಬರೆದವರು ಅವರ, ಅಷ್ಟ ಸುಂದರವಾಗಿ ಈ ವೇದಿಕೆ ಮ್ಯಾಗ ಹಾಡದವರು ಅವರ. ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗಿಲ್ಲ. ಇನ್ನ ನಮ್ಮ ಮಲ್ಲಣ್ಣವ್ರ ಬಗ್ಗೆ ಹೇಳೋದ ಬೇಡ. ಅವ್ರು ತಬಲಾ ಬಾರ್ಸಾಕತ್ರ ನಾ ಆಗಲೇ ಹೇಳ್ಬಿಟ್ಟಿನಿ, ನಾ ಇಲ್ಲೇನು ಬರ್ತೆ, ಅಲ್ಲೇನಾದ್ರೂ ಇದ್ಯಾ ಅಂದ್ರೆ ಕುಣಿದು ಬಿಡ್ತಿದ್ಯಾ ಅಂತೇಳಿ. ಅಷ್ಟು ಸುಂದರವಾಗಿ ಅಂತಹ ಒಬ್ಬ ಕಲಾವಿದರು ತಮ್ಮ ಊರಿಗೆ ಬಂದಾರ, ತಮ್ಮ ಊರಿಗೆ ಬಂದು ಕಲಾ ಸೇವೆಯನ್ನ ಸಲ್ಸಾಕತ್ತಾರ.